ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಆ್ಯಕ್ಚುಲಿ ನಮ್ಮ ಮಹೇಂದ್ರನ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ಕೆಲವು ಕಾರಣಗಳಿಂದ ಸೊ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಸೊ ಅದಕ್ಕೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ತಿಳಿದಿರುವಂತೆ ಏನು ಅಂತಂದರೆ, ಮಹೇಂದ್ರ srirangapatna dasaraದಲ್ಲಿ ಭಾಗವಹಿಸಿ ಮರದ ಅಂಬಾರಿಯನ್ನು ಹೊತ್ತು ತನಗೆ ನೀಡಿದ ಜವಾಬ್ದಾರಿಯನ್ನ ಯಶಸ್ವಿಯಾಗಿ ನಿರ್ವಹಿಸಿದ್ದಾನೆ. ಆ್ಯಕ್ಚುಲಿ ಸೊ ಇಲ್ಲಿ ಮಹೇಂದ್ರ srirangapatna dasaraದಲ್ಲಿ ಇದೇನು ಮೊದಲ ಬಾರಿಗೆ ಅವನು ಭಾಗವಹಿಸ್ತಿಲ್ಲ. ಸೊ ಇದಕ್ಕಿಂತ ಎರಡು ಬಾರಿ ಭಾಗವಹಿಸಿ ಅಂಬಾರಿಯನ್ನ ಹೊತ್ತು ಗಜಗಾಂಭೀರ್ಯದಿಂದ ಸಾಗಿದ್ದಾನೆ. ಹಾಗೆ ಅವನ ಸಾಮರ್ಥ್ಯದ ಬಗ್ಗೆ ಅಧಿಕಾರಿಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಅಷ್ಟು ನಂಬಿಕೆ ಇತ್ತು. ಆದರೆ ಕಳೆದ ವಾರದ ಹಿಂದೆ ಸೊ ಮಿಸ್ಟರ್ ಕಂಜನ್ ಹಾಗೆ ಧನಂಜಯನ ನಡುವೆ ನಡೆದಿರ್ತಕ್ಕಂಥ ಆ ಒಂದು ಕ್ಲಾಶ್, ಹಾಗೆ srirangapatna dasaraದಲ್ಲಿ ಕುಮ್ಕಿ ಆನೆಯಾಗಿ ಭಾಗವಹಿಸಲು ಹೊರಟಿದ್ದ ಹಿರಣ್ಯ ಆ ಒಂದು ಸ್ಥಳದಲ್ಲಿ ತೋರಿದ ವರ್ತನೆಯಿಂದ ಸೊ ಅಧಿಕಾರಿಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಟೆನ್ಷನ್ ಅನ್ನೋದು ಕ್ರಿಯೇಟ್ ಆಗಿತ್ತು. ಅಧಿಕಾರಿಗಳ ಒಂದು ಟೆನ್ಷನ್ ಆಗಿರ್ಬೋದು, ಹಾಗೆ ಆ ಒಂದು ಮಾವುತ ಮತ್ತು ಕಾವಡಿಗರ ಒಂದು ಟೆನ್ಷನ್ ಏನಿತ್ತೋ ಆ ಎಲ್ಲವನ್ನು ನಮ್ಮ ಮಹೇಂದ್ರ ದೂರ ಮಾಡಿದ್ದಾನೆ. ಸ್ನೇಹಿತರೆ, ಇಲ್ಲಿ ಮಹೇಂದ್ರ ಕೇವಲ srirangapatnada dasaraದಲ್ಲಿ ಮರದ ಅಂಬಾರಿಯನ್ನ ಹೊತ್ತು ಸಾಗ್ಲಿಲ್ಲ, ಅವನು ಕೋಟ್ಯಾಂತರ ಜನರ ಕನ್ನಡಿಗರ ಒಂದು ಆಸೆಯನ್ನ ಹೊತ್ತು ಸಾಗಿದ ಅಂತಾನೆ ಹೇಳ್ಬೇಕು. ಯಾಕೆ ಅಂತಂದ್ರೆ ಈಗ ಅಭಿಮನ್ಯುವಿಗೆ ಐವತ್ತೆಂಟು ವರ್ಷ, ಸೊ ಅವನಿಗೆ ಪರ್ಯಾಯವಾಗಿ ಈಗ ಆನೆಗಳನ್ನ ಹುಡುಕ್ತಾ ಇರೋದು ಎಲ್ಲರಿಗೂ ತಿಳಿದಿರ್ತಕ್ಕಂಥದ್ದೇ. ಇಲ್ಲಿ ಧನಂಜಯ ಇದ್ದಾನೆ, ಮಹೇಂದ್ರ ಇದ್ದಾನೆ, ಹಾಗೆ ಪ್ರಶಾಂತ ಮತ್ತೆ ಏಕಲವ್ಯ ಕೂಡ ಇದ್ದಾರೆ. ಆದ್ರೆ ಇವ್ರಿಗೆಲ್ಲರಿಗೂ ಕೂಡ ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ the best option ಅಂತ. ಸೊ ರೀಸನ್ ಇಂದ ಸೊ ಮಹೇಂದ್ರ ತನಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ಯಶಸ್ವಿಯಾಗಿ ನಿರ್ವಹಿಸಿದ್ದಾನೆ ಅಂತ ಹೇಳ್ಬೇಕಾಗ್ತದೆ. ಸೊ ಮಹೇಂದ್ರನ ಈ ಒಂದು ಯಶಸ್ವಿ ಯಾತ್ರೆಯಲ್ಲಿ ಸೊ ಅವನ ಮಾವುತರಾಗಿರ್ತಕ್ಕಂಥ ರಾಜಣ್ಣ ಹಾಗೆ ಕಾವಾಡಿಗ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಅವರ ಒಂದು ಪಾತ್ರವನ್ನ ಸೊ ನಾವಿಲ್ಲಿ ಮೆಚ್ಚಲೇಬೇಕಾಗ್ತದೆ. ಸ್ನೇಹಿತರೆ, ಅದೇನಾದ್ರೂ ಆಗ್ಲಿ, ಸೊ ಭಾಗವಹಿಸಿದ ಕೆಲವೇ ಕೆಲವು ದಸರಾದಲ್ಲಿ ಇಷ್ಟೊಂದು ಒಂದು ಪ್ರಬಲವಾಗಿರ್ತಕ್ಕಂಥ ಸೊ ನಂಬಿಕೆಯನ್ನ ಸೊ ಮಹೇಂದ್ರ ಕ್ರಿಯೇಟ್ ಮಾಡಿದ್ದಾನೆ ಅಂತಂದ್ರೆ ಅವನ ವರ್ತನೆಯನ್ನ ನಾವು ಮೆಚ್ಚಲೇಬೇಕಾಗ್ತದೆ. ಸೊ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಮಹೇಂದ್ರನ ಬಗ್ಗೆ ವಿಡಿಯೋ ಮಾಡಿದಾಗ ಹೇಳ್ತಾನೆ ಇದ್ದೆ, ಅವನ ಒಂದು ಸ್ಟೆಬಿಲಿಟಿ ಅನ್ನೋದು ಸೊ ನಾನು ಇದುವರೆಗೂ ಯಾವ ಆನೆಗಳಲ್ಲೂ ಕೂಡ ನೋಡ್ಲಿಲ್ಲ ಅಂತ. ಸೊ ಒಟ್ನಲ್ಲಿ ನಮ್ಮ ಮಹೇಂದ್ರ ತನಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ಯಶಸ್ವಿಯಾಗಿ ನಿರ್ವಹಿಸಿದ್ದಾನೆ. ಮತ್ತೆ ಅವನ ಭವಿಷ್ಯ ಇನ್ನೂ ಉಜ್ವಲವಾಗ್ಲಿ, ಮತ್ತೆ ಸೊ ನಮ್ಮ ಕರ್ನಾಟಕದ ಕೀರ್ತಿ ಪತಾಕೆಯನ್ನ ಇಡೀ ಜಗತ್ತಿಗೆ ಸಾರ್ಲಿ ಅಂತ ಸೊ ದೇವರಲ್ಲಿ ಬೇಡ್ಕೊಳ್ತಾ, ಅವ್ರು ನೂರು ವರ್ಷ ಅಲ್ಲ ನೂರ ಮೂವತ್ತು ವರ್ಷ ಚೆನ್ನಾಗಿರ್ಲಿ, ಖುಷಿಯಾಗಿರ್ಲಿ, ಸೊ ಅವನು ಇದೇ ರೀತಿ ದಸರಾದಲ್ಲಿ ಭಾಗಿಯಾಗ್ಲಿ ಅಂತ ದೇವರಲ್ಲಿ ಸ್ಪೆಷಲ್ ಆಗಿ ಬೇಡ್ಕೊಳ್ತಾ ಈ ಒಂದು ಸ್ಮಾಲ್ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ಬಗ್ಗೆ ಮತ್ತೆ ನಮ್ಮ ಮಹೇಂದ್ರನ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡಿ. Thank you.